ಮಾತನಾಡೋದಕ್ಕೆ ಅಲ್ಲಿನ ನಿವಾಸಿಯಾದಂತಹ ಶ್ರೀರಾಮ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ,
ಸರ್ ನಮಸ್ತೆ ಮೇಡಮ್.
ಹೆಂಗಿದೆ ಸರ್ ನೀವಿರೋ ಏರಿಯಾದಲ್ಲಿ ಸಮಸ್ಯೆ ಇದೆಯಾ ಅಲ್ಲೂ ಕೂಡ?
ಅಲ್ಲಿ ನಮ್ಮ ಏರಿಯಾದಲ್ಲಿ ಸಮಸ್ಯೆ ಬರೋಕ್ಕಾಗಲ್ಲ, ನಮ್ಮ ಆರಾಮಾಗಿದೆ. ನಮ್ಮ MLA ಅವರು ನಮ್ ಚೆನ್ನಾಗಿ ನೋಡ್ತಾರೆ.
ಹಂಗೆ ಇರಲಿ ಸರ್, ಸೇಫ್ ಆಗಿರಲಿ ಅಂತ. ಓಕೆ, ಹಾ
ಇಲ್ಲಿ ಯಾವುದೇ ಈಗ ಅಲ್ಲಿ ನೀರು ಬರ್ತದೆ, ಇಲ್ಲಿ ನೀರು ಬರ್ತದೆ, ಒಪ್ಕೊಳ್ಳೋಣ.
ಹೌದು,
ಇಲ್ಲಿ ನಮ್ಮ ಜನ ಯಾವುದಕ್ಕೆ ತಲೆ ಕೊಟ್ಟು ಮಾತಾಡ್ತಾರೆ?
ಹಾ ಹಾ
ಒಗ್ಗಟ್ಟಾಗಿ ಯಾವುದು ಮಾತಾಡಲ್ಲ.
ಮಾತಾಡಲ್ಲ, ನಮ್ಗೆ ಯಾಕೆ ಬೇಕು ಅನ್ನೋರೇ ಜಾಸ್ತಿ ಸರ್.
ಈಗ ಈ 2 ವರ್ಷದಿಂದ ಎಲ್ಲ ಐಟಮು ಜಾಸ್ತಿ ಮಾಡಿದ್ರು.
ಹಾ
ಯಾವ ಜನ ಸ್ಟ್ರೈಕ್ ಮಾಡ್ತಾ ಇದ್ರ?
ಹಾ
ಮೊದಲಿಗೆ 4 ಆಣೆ 8 ಆಣೆ ಬಸ್ ಚಾರ್ಜ್ ಜಾಸ್ತಿ ಮಾಡಿದಾಗ 10 ಬಸ್ ಹೊಡೆದಾಕೋರು.
ಹಾ
ಈಗ ಕೇಳೋರೇ ಇದೆಯಾ
ಶ್ರೀರಾಮಯ್ಯ ಸರ್, ಹೆಂಗಾಗಿದೆ ಗೊತ್ತಾ, ಬೆಲೆ ಏರಿಕೆ ಬಗ್ಗೆ ಯಾಕೆ ಮಾತಾಡಲ್ಲ ಅಂತ ಅಂದ್ರೆ ಉಚಿತ ಗ್ಯಾರಂಟಿಗಳಿದೆಯಲ್ಲ, ಐದೈದು ಯೋಜನೆಗಳು, ಅದಕ್ಕೆ ಸೈಲೆಂಟ್ ಆಗ್ಬಿಟ್ಟಿದಾರ ಜನ ಅಂತ.
ತಾನೇ? ಉಚಿತ ಗ್ಯಾರಂಟಿ ಕೊಟ್ಟಿದ್ದಾರೆ, ಉಚಿತ ಗ್ಯಾರಂಟಿ ಕೊಡ್ತಾ ಇದ್ದಾರೆ, ಒಪ್ಕೊಳ್ತೀನಿ. ಸಾಲ 3 ಲಕ್ಷ
ಈಗ ಮಳೆ ನೀರಿನ ಸಮಸ್ಯೆಗೆ ಯಾವ ಗ್ಯಾರಂಟಿ ಸರ್?
ಉಚಿತ ಕೊಡ್ತಾ ಇದ್ದಾರಲ್ಲ, 3 ಲಕ್ಷ ಕೋಟಿ ಸಾಲ ಮಾಡಿದಾರಲ್ಲ, ಅದನ್ನ ಕಟ್ಟೋರು ಯಾರು?
ಹಾ ಹ್ಮ್
ಅದು ಜನರ ತಲೆ ಮೇಲೆ ತಾನೆ.
ಸರ್, ಈಗ ಜನ ನೋಡಿ ಯಾವ ಗ್ಯಾರಂಟಿಗಳನ್ನ ನಿರೀಕ್ಷೆ ಮಾಡಲ್ಲ ಸರ್. ಇಂಥ ಸಮಸ್ಯೆಗಳಾದಾಗ ಜೊತೆಗೆ ನಿಲ್ಲೋರ್ ಬೇಕು ಅಂತ. ಅಟ್ಲೀಸ್ಟ್ ಪರ್ಮನೆಂಟ್ ಒಂದು ಸೊಲ್ಯೂಷನ್ ಕೊಡಿ.
ಅದನ್ನ ಹೇಳೋದು. ಈಗ
ಪ್ರತಿ ವರ್ಷ ಮಳೆ ಆಗುತ್ತೆ, ಬದುಕು ಕಟ್ಕೊಳ್ತೀವಿ, ಎಲ್ಲ ಕೂಡ ಬೀದಿ ಪಾಲಾಗ್ಬಿಡುತ್ತೆ ಒಂದ್ ಮಳೆಗೆ ಅಂತ.
ಅಲ್ಲಮ್ಮ, 9 ರೂಪಾಯಿ ಜಾಸ್ತಿ ಮಾಡಿದ್ರೆ 20 ತಿಂಗಳಿಗೆ ಹಾಲು ರೇಟು.
ಹಾ
ನಮ್ಮ ಜನ ಒಂದೇ ಎರಡೇ ಎರಡು ದಿವಸ ಸ್ಟ್ರೈಕ್ ಮಾಡಿ ಹಾಲು ತಗೊಳ್ತೀರ ಇಲ್ಲಿ ನೋಡೋಣ, ಅವ್ರ ಆಟ ಮಾಡಿ ನೋಡೋಣ ಅವರು.
ಹ್ಮ್
ಈಗ ಮೊನ್ನೆ 25 ರೂಪಾಯಿ ಮಿನಿಮಮ್ ಜಾಸ್ತಿ ಮಾಡಿದ್ರೆ ಮತ್ತೆ ಕರೆಂಟ್ ಬಿಲ್ಲು.
ಹ್ಮ್
ಇದನ್ನು ಕೇಳುವ್ರು ಯಾರಿದ್ದಾರೆ ನಮ್ಮ ಜನ?
ಹ್ಮ್
ಇಲ್ಲಿ ಆಪೋಸಿಷನ್ ಮಾತಾಡಿದ್ರು ಕೂಡ ಅವ್ರು ಕ್ಯಾರೆ ಅನ್ನಲ್ಲ ಈಗ. ಯಾಕೆ ಅಂದ್ರೆ ನಮ್ಗೆ 140 ಸೀಟ್ ಇದಾವೆ, 140 ಸೀಟ್ ಇದಾವೆ, ನಮ್ಗೆ ಏನು ಮಾಡೋಕ್ಕಾಗಲ್ಲ ಇದ್ರಲ್ಲಿದ್ದಾರೆ.
ಓಕೆ, ಹಾ ಹಾ
ಈಗ ಅಲ್ಲಿ ಮೋದಿ ನೀರು, ಕೊಚ್ಚೆ ನೀರು ಅಲ್ಲಿ ಇಲ್ಲಿ ಬರ್ತಾ ಇದೆ ಅಂತ ತಿಳ್ಕೊಳ್ಳಿ. ಅಲ್ಲಿ ಕೆಲಸ ಮಾಡ್ಬೇಕಾ?
ಓಕೆ ಓಕೆ ಶ್ರೀರಾಮಯ್ಯ ಸರ್, ತಮ್ಮ ಅಭಿಪ್ರಾಯ ಹೇಳ್ತಿದ್ರೆ ಜನ ಒಗ್ಗಟ್ಟಾಗಿರಬೇಕು ಇಂಥ ಸಂದರ್ಭಗಳಲ್ಲಿ ಅಂತ. ಧನ್ಯವಾದಗಳು Guarantee News ಜೊತೆ ಮಾತನಾಡಿದ್ದಕ್ಕಾಗಿ.